ಹೋ ಅಳುತ್ತಿರೋ ನನ್ನ ಹೃದಯವನ್ನು ನಗಿಸೋದು ಹೇಗೆ ಹೇಳೋ ಈಗ. ಒಳಗಿರೋ ನಿನ್ನ ಭಾವಚಿತ್ರ ಅಳಿಸೋದು ಹೇಗೆ ಹೇಳೋ ಬೇಗ. ಮೊದಲಿನ ನನ್ನ ಜಾಗ ಹುಡುಕಿ ತಾರೋ ನೀ, ಕಸಿದಿರೋ ನನ್ನ ತನ ನನಗೆ ತೋರೋ ನೀ. ಕತ್ತ ನನ್ನ ನಗು ಈಗ ಮರಳಿ ತುಟಿಗೆ ಕೊಡು, ನನ್ನ ನಿನ್ನ ಋಣ ತೀರಿದೆ. ಒಲವೇ ನಾಟಕ, ಹೋ ಒಲವೇ ನಾಟಕ, ಒಮ್ಮೆ ಮೋಹಕ, ಒಮ್ಮೆ ಮಾರಕ. ಏಕೆ ನೀನು ಹುಚ್ಚಿಯಂತೆ ಇಷ್ಟು ಪ್ರೀತಿ ಮಾಡುವೆ? ಪ್ರೀತಿ ನೀನು ಕೊಟ್ಟ ಮೇಲೆ ನಿನಗೂ ಪ್ರೀತಿ ಬೇಡವೇ? ಎಷ್ಟು ಸಾರಿ ಅಂತ ನೀನೇ ಹೊಂದಿಕೊಂಡು ಹೋಗುವೆ? ಕಡಲ ಹುಟ್ಟು ಗುಣವೇ ಉಪ್ಪು ಬದಲಿಸೋಕೆ ಸಾಧ್ಯವೇ? ಪದೇ ಪದೇ ಅದೇ ಅದೇ ಸಹಿಸಲಾರೆ ನಲ್ಲ. ನನ್ನ ಪುಟ್ಟ ಹೃದಯವಿದು ಕಲ್ಲು ಬಂಡೆ ಅಲ್ಲ. ನನ್ನ ಪುಟ್ಟ ಹೃದಯವಿದು ಕಲ್ಲು ಬಂಡೆ ಅಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.